ಎಂಟು, ಒಂಬತ್ತು, ಹನ್ನೊಂದನೇ ತರಗತಿಗಳ ಪರೀಕ್ಷೆಗೆ ಹೈಕೋರ್ಟ್ ಅಸ್ತು. ಎಕ್ಸಾಮ್ಗೆ ಶಿಕ್ಷಣ ಇಲಾಖೆಯಿಂದ ವೇಳಾಪಟ್ಟಿ ಪ್ರಕಟ. ಸೋಮವಾರದಿಂದ ಮತ್ತೆ ಮೌಲ್ಯಾಂಕನ ಪರೀಕ್ಷೆ ಆರಂಭ. ಲೋಕಸಭೆ ಚುನಾವಣೆಗೆ ಅಭ್ಯರ್ಥಿಗಳು ಸಿದ್ಧ. ಬಂಡಾಯ ಶಮನಗೊಳಿಸಲು ಬಿಜೆಪಿ ಸರ್ಕಸ್. ಇಂದೇ ಬಿಡುಗಡೆಯಾಗತ್ತಾ ಬಿಜೆಪಿಯ ಬಾಕಿ ಪಟ್ಟಿ. ದೆಹಲಿಯ ಅಬಕಾರಿ ಅಕ್ರಮದಲ್ಲಿ ಕೇಜ್ರಿ ಕಿಂಗ್ ಪಿನ್ ಅರವಿಂದ ಕೇಜ್ರಿವಾಲ್ ಆರು ದಿನ ಇಡಿ ಕಸ್ಟಡಿಗೆ. ಮಾರ್ಚ್ ಇಪ್ಪತ್ತಾರಕ್ಕೆ ಪಿಎಂ ಮನೆ ಮುತ್ತಿಗೆಗೆ ಎಎಪಿ ಪ್ಲಾನ್. ಮೆಟ್ರೋ ಹಳಿಗೆ ಜಿಗಿದು ಯುವಕ ಸಾವು ಪ್ರಕರಣ. ಎದೆ ಝಲ್ಲನಿಸುತ್ತೆ ಸಿಸಿಟಿವಿ ದೃಶ್ಯ. ಹಳಿಗೆ ತಲೆಯಿಟ್ಟು ಸ್ಯೂಸೈಡ್, ದೇಹ ಛಿದ್ರ ಛಿದ್ರ. ಮಾಸ್ಕೋ ಕನ್ಸರ್ಟ್ ಹಾಲ್ನಲ್ಲಿ ಗುಂಡಿನ ದಾಳಿ. ನಲವತ್ತಕ್ಕೂ ಹೆಚ್ಚು ಮಂದಿ ಸಾವು, ನೂರಕ್ಕೂ ಹೆಚ್ಚು ಜನರಿಗೆ ಗಾಯ. ಬಾಂಬ್ ಸ್ಫೋಟದಿಂದ ಕಟ್ಟಡಗಳಿಗೂ ತಗುಲಿದ ಬೆಂಕಿ.